ವಿದ್ಯಾಕಾಶಿ ಧಾರವಾಡ, ಇಲ್ಲ ಧಾರವಾಡ ಪೇಡ, ಪೇಡಾ ನಗರಿ, Dharwad Belagavi non stop bus, Dharwad Bailhongal, Garaga Tadkoda. ಲೈನಾಗಿ ನಿಂತಿದೆ ನೋಡಿ B R T S ಬಸ್ಗಳು ಬಸ್ಗಳು ಹುಬ್ಳಿಗೆ ಸಖತ್ತಾಗಿ ನಿಂತು ಸಖತ್ತಾಗಿ ಕಾಣ್ತಾ ಇದೆ. ನಮ್ಮ Bengaluru ಲ್ಲಿ ಯಾವ್ದಾದ್ರು ವೋಲ್ವೋ ಡಿಪೋದಲ್ಲಿ ನಿಂತಿದೆಯಲ್ಲ, ಸೇಮ್ ಕಲರ್ ಅಲ್ಲ, ಸಿಮಿಲರು. ನವಲ್ಗುಂದ ಧಾರವಾಡ, ಧಾರವಾಡ ಅಥಣಿ ಬಸ್ ಬಂತು ನೋಡಿ. ಧಾರವಾಡ ವಿಜಯಪುರ ಬಸ್ ಹೋಗ್ತಿದೆ. ಧಾರವಾಡ ಸೌದತ್ತಿ, ರಾಮದುರ್ಗ, ಲೋಕಾಪುರ್, ಹಾಂ ವಿಜಯಪುರ ಗಾಡಿ ಇದು, ಅಥಣಿ ಗಾಡಿ ಇದು. ಸೌದತ್ತಿಗೆ ಜನ ಹೋಗ್ತಾರೆ ಇವತ್ತು ತುಂಬ. ಯಾಕೆ ಅಂದರೆ ಇವತ್ತು ಶುಕ್ರವಾರ, ವಾರ ಬೇರೆ, ಅದಕ್ಕೇ ಕ್ರೌಡ್ ಅದಕ್ಕೆ ಇದ್ದಾರೆ ಸೌದತ್ತಿ ಕಡೆಗೇನೆ. ದಾಂಡೇಲಿ ಬಸ್ ಇದೆ, ಧಾರವಾಡ ದಾಂಡೇಲಿ, ಧಾರವಾಡ ಹಳಿಯಾಳ ದಾಂಡೇಲಿ ಬಸ್, ಹಳಿಯಾಳ ಡಿಪೋ ಅದು. ಮಳೆ ಬೇರೆ ಕಂಟಿನ್ಯೂಸ್ ಆಗಿದೆ. ನಾನು ಬಂದಿದ್ದ ಬಸ್ಸು ಹೊರಡ್ತು. ಬೈಲಹೊಂಗಲ ಗಾಡಿ ಇದು, ಯಾರು ಅಥಣಿ ಗಾಡಿ ಇದು ಬಂದ್ಬಿಟ್ಟು. ನಾನು ಬಂದಿದ್ದು ಗೋಕಾಕ್ ಗಾಡಿ ಇರಬೇಕು, Byadgi Gokak. Yes, Byadgi Gokak, Byadgi depot, Haveri division. Byadgi, Haveri, Shiggavi, Hubballi, Dharwad, Saundatti, Yaragatti, Gokak, Leyland Azad built. ಮುಂದೆ ಇನ್ನೊಂದು ಯಾವುದೋ ಬಸ್ ಹೋಗ್ತಾ ಇದೆ ಅಲ್ಲ, ಅದು ಕೂಡ ವಾಯುವ್ಯ ಕರ್ನಾಟಕ ಸಾರಿಗೆ. ಬೋರ್ಡ್ ಕಾಣಲಿಲ್ಲ. ಚಿಗರಿ ಬಸ್ಸಸ್ ಅದೆಲ್ಲ ಬಿ ಆರ್ ಟಿ ಎಸ್ ಅಂತಲೂ ಕರಿಬೋದು ನೀವು, ಇಲ್ಲ ಚಿಗರಿ ಅಂತ ಹೆಸರಿಟ್ಟಿದ್ದಾರೆ. ಹುಬ್ಳಿ ಧಾರವಾಡ ಮತ್ತು ಹುಬ್ಳಿ ಮತ್ತು ಡಿಫ್ರೆಂಟ್ ಲೊಕೇಶನ್ಸ್ಗೆ ಹುಬ್ಳಿಯಲ್ಲಿ ರೈಲ್ವೆ ಸ್ಟೇಷನ್ನು ಮತ್ತು ಯಾವುದು ಓಲ್ಡ್ ಬಸ್ ಸ್ಟ್ಯಾಂಡ್ ಹತ್ರ ಒಂದಿದೆ. ಎಲ್ಲದಕ್ಕೂ ಬಿಟ್ಟಿದ್ದಾರೆ ಅವರು ಚಿಗರಿ. ಮಳೆ ಬೇರೆ ಜೋರಾಯಿತು ಗೈಸ್. ಬನ್ನಿ ಆ ಕಡೆ ಹೋಗೋಣ. ಬೆಳಗಾವಿ Bengaluru ಪ್ಲ್ಯಾಟ್ಫಾರಮ್ ಇದು ಮಾತ್ರ ಚೇಂಜೇ ಆಗಿಲ್ಲ. ಧಾರವಾಡ ನಾನು ಯಾವಾಗಿಂದ ಬರ್ತಾ ಏನೋ ಹಂಗೆ ಇದೆ bus stand, nothing is change, ಏನೂ ಚೇಂಜ್ ಆಗಿಲ್ಲ. Belagavi Dharwad non stop, Rajahamsa ಗಾಡಿ, ಹಾಫ್ ವೈಟು ಎಲ್ಲ ಹಳೇ ಲಿವರಿಗಳು. ಅದು ಗಾಡಿ ಹೋಗ್ತಿದೆಯಲ್ಲ ಕೆ ಟ್ವೆಂಟಿ ಟೂ Bengaluru ಗಾಡಿಯಾ? ಕೆ ಫೋರ್ಟೀನ್ ಶಿವಮೊಗ್ಗದ ಯಾವುದೋ ಬಂತು, ಶಿವಮೊಗ್ಗ ಡಿವಿಷನ್ದು.
ಹಾಂ, ಇಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ, ಹೊಸ್ದಾಗಿ ರೂಫ್ ಎಲ್ಲ ಹಾಕಿದ್ದಾರೆ. ಯಾವುದಿದು? ಪಣಜಿಯಿಂದ ಏನೋ ಬಂದಿದೆಯಾ? ಸದಲ್ಗ ಭದ್ರಾವತಿ ಇರಬೇಕು. ಸದಲ್ಗ ಶಿವಮೊಗ್ಗ ಗಾಡಿ, ಹೊನ್ನಾಳಿ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಸದಲ್ಗ, ಚಿಕ್ಕೋಡಿ, ಗೋಟೂರು, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ಹರಿಹರ, ಹೊನ್ನಾಳಿ, ಶಿವಮೊಗ್ಗ. ಏಯ್, ಸದಲ್ಗಾಗೆ ಭದ್ರಾವತಿ ಅವರು ಆಪ್ರೇಟ್ ಮಾಡ್ತಿದ್ದಾರೆ, ಹೊನ್ನಾಳಿ ಅವರು ಆಪ್ರೇಟ್ ಮಾಡ್ತಿದ್ದಾರೆ. ಭದ್ರಾವತಿ ಸದಲ್ಗ ಕೂಡ ಬಸ್ ಇದೆ ಒಂದು. ಗದಗ, ಹೊಸಪೇಟೆ, ಬಳ್ಳಾರಿ, Raichur, ಕರ್ನೂಲ್ ಪ್ಲಾಟ್ಫಾರಮ್ಮು. ನವಲ್ಗುಂದ ಗಾಡಿ, ಧಾರವಾಡ ನವಲ್ಗುಂದ. ಬಾಗಲಕೋಟೆ ಗಾಡಿ ಇದೆ ನೋಡಿ, ಧಾರವಾಡ ಬಾಗಲಕೋಟೆ, ಧಾರವಾಡ ಡಿಪೋ, ಧಾರವಾಡ, ನವಲ್ಗುಂದ, ನರಗುಂದ, ಬಾಗಲಕೋಟೆ. ಹುಬ್ಬಳ್ಳಿ ಕೊಪ್ಪಳನಾ? ಪಣಜಿ ಕೊಪ್ಪಳ ಬಸ್ಸು ವಾಯುವ್ಯದವರು ಆಪ್ರೇಟ್ ಮಾಡ್ತಿದ್ದಾರಾ? ಯಾವ ಡಿಪೋ ಇದು? Sixty three Hubballi, Hubballi depot ಅವರು Panaji to Koppal bus operate ಮಾಡಿದ್ದಾರೆ ನೋಡಿ. ಧಾರವಾಡ ನವಲ್ಗುಂದ, ಹಾಂ, ಫ್ರೀಕ್ವೆಂಟಾಗಿ ಬಸ್ ಇದೆ ನವಲ್ಗುಂದಾಗೆ. ಇಲ್ಲಿ ಯಾವುದೋ ಬಸ್ ನಿಲ್ಲಿಸಿದ್ದಾರೆ. ಉಳುವಿ, ಉಳುವಿ ಟು ಬಸವನ ಬಾಗೇವಾಡಿ, ಉಳುವಿ, ಉಳುವಿ ಕ್ಷೇತ್ರ ನಮ್ಮ ದಾಂಡೇಲಿ ರೂಟ್ ಇರಬೇಕು. ಉಳವಿ, ದಾಂಡೇಲಿ, ಹಳಿಯಾಳ, ಧಾರವಾಡ, ನ ನರಗುಂದ, ಗದ್ದನಕೇರಿ ಕ್ರಾಸು, ಬಾಗಲಕೋಟೆ, ನಿಡಗುಂದಿ, ಬಸವನ ಬಾಗೇವಾಡಿ, ವಿಜಯಪುರ ಡಿವಿಷನ್ ಬಸವನ ಬಾಗೇವಾಡಿ. ಎಲ್ಲ ನೈಟ್ ರೈಡರ್ಸ್ ಇದು ಎರಡೂ. ಧಾರವಾಡ ಯಾದಗಿರಿ ಗಾಡಿ, ಸುರಪುರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು, ಯಾದಗಿರಿ ಡಿವಿಷನ್ನು. ಧಾರವಾಡ, ನರಗುಂದ, ಬಾಗಲಕೋಟೆ, ಮುದ್ದೇಬಿಹಾಳ, ತಾಳಿಕೋಟೆ, ಹುಣಸಗಿ, ಸುರಪುರ, ಯಾದಗಿರಿ. ಹಿಂದ್ಗಡೆ ಮಳೆ ಬೇರೆ ಸ್ಟಾರ್ಟ್ ಆಯಿತು. ಹಿಂದ್ಗಡೆ ಇರೋದು ಆಳಂದ ಡಿಪೋ. ಆಳಂದನ ಅಫ್ಜಲ್ಪುರ, ಅಫ್ಜಲ್ಪುರ ಇರಬೇಕು. ಧಾರವಾಡ ಅಫ್ಜಲ್ಪುರ, ಧಾರವಾಡ ಧಾರವಾಡ ಧಾರವಾಡ, ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಕುಷ್ಟಗಿ, ಲಿಂಗಸೂರು, ಸುರಪುರ, ಶಾಪುರ, ಅಫ್ಜಲ್ಪುರ.
ಮಳೆ ಜೋರಾಯಿತು. K S R T C ಬರ್ತಾಯಿದೆ. ಉಡುಪಿ ಗಾಡಿನ, ಸೌದತ್ತಿ ಉಡುಪಿ ಗಾಡಿ, super express Eicher bus. Saundatti, Dharwad, Hubballi, Yellapur route, Sirsi route ಗೊತ್ತಿಲ್ಲ. ಯಲ್ಲಾಪುರ ರೂಟ್ ಆದರೆ ಅಂಕೋಲ, ಕುಮಟಾ, ಭಟ್ಕಳ ಹೋಗುತ್ತೆ. ಶಿರಸಿ ರೂಟ್ ಆದರೆ ಕುಮಟಾ ಹೋಗಲ್ಲ, ಡೈರೆಕ್ಟ್ ಭಟ್ಕಳ ಹೋಗುತ್ತೆ. ಯಾಕಂದರೆ ಘಾಟ್ ಅಂಡರ್ ಕನ್ಸ್ಟ್ರಕ್ಷನ್, ಅದಕ್ಕೆ. ಶಿವಮೊಗ್ಗ ಬಸ್ ಹೋಗ್ತಾ ಇದೆ. Sadalga Shivamogga, Saundatti Udupi, Dharwad Chincholi bus, Dharwad, Hubballi, Gadag, Gajendragad, Kushtagi, Lingsugur, Shahapur, Chincholi, Kalaburagi Chincholi, Chincholi depot. ನಂದು ಏನು ಸ್ಯಾಂಡಲ್ ಸ್ಲಿಪ್ಪರ್ಸ್ ಇದೆ, ಫುಲ್ ಸ್ಲಿಪ್ ಆಗ್ತಾಯಿದೆ. ಸಿಮೆಂಟ್ದಲ್ಲ, ಫುಲ್ ಸ್ಲಿಪ್ಪರಿ ಇದೆ ಇದು. ಇನ್ನೊಂದು K S R T C ಬಂತು, ಬೆಳಗಾವಿ. ನಮ್ಮ ದಾವಣಗೆರೆದೇ ಅದು. ಎಸ್, ದಾವಣಗೆರೆ ಬೆಳಗಾವಿನೇ. ಎಲ್ಲ ಬೆಳಗ್ಗೆ ಬಿಡುತ್ತೆ. ದಾವಣಗೆರೆ ಹುಬ್ಳಿ, ದಾವಣಗೆರೆ ಬೆಳಗಾವಿ ಬಸ್ಸಸ್ಸು ಅವೇ ಅದು. ಇದು ಯಾವುದಿದು? ಬ್ಯಾಡಗಿ ಬೆಳಗಾವಿನ, ಹಿರೇಕೆರೂರು ಬೆಳಗಾವಿ ಬೆಳಗಾವಿ ಇರಬೇಕಿದು. ಬೋರ್ಡ್ ನೋಡಿಲ್ಲ, ನೋಡಬೇಕು. ಯಾಕಂದರೆ ಹುಬ್ಳಿಯಲ್ಲಿ ನೋಡಿದೆ, ನೋಡೋಣ ಅದೇನಾ. ಎಸ್, ಹಿರೇಕೆರೂರು ಬೆಳಗಾವಿ ಬಸ್ಸೆ. Raichur third depot, Raichur Belaga Dharwad, Dharwad, Hubballi, Gadag, Lingsugur, Raichur. Non A C sleeper ಅದು. ಎಲ್ಲ ನಾನ್ ಸ್ಟಾಪ್ ಬಸ್ಸಸ್ ನೋಡಿ. ಧಾರವಾಡ ಬೆಳಗಾವಿ ಇದು ನಾನ್ ಸ್ಟಾಪ್ ಬಸ್ಸು, ಅದು ರಾಜಹಂಸನ ನಾನ್ ಸ್ಟಾಪು. ಇನ್ನೊಂದು ಬಂತು, ಮೇ ಬಿ ಅದು ಇರಬೇಕನ್ಸುತ್ತೆ. ಬೆಳಗಾವಿ ಧಾರವಾಡ, ಎಸ್. ಇದು ಇಲ್ಲ ಸ್ಟಾಪ್ ಇದು. ಹಿರೇಬಾಗೇವಾಡಿ ಎಲ್ಲ ಸ್ಟಾಪ್ ಇದೆ. K A thirty two Kalaburagi ಧಾರವಾಡನ, non A C sleeper. Yes, Kalaburagi Dharwad, Kalaburagi, Shahapur, Lingsugur, Kushtagi, Gadag, Hubballi, Dharwad, non A C sleeper. ಕುಮಟಾಯಿಂದ ಬಂದಿದೆ interstate bus, Kumta Kolhapur.
ಕುಮಟಾ, ಅಂಕೋಲ, ಯಲ್ಲಾಪುರ್ ಹಂಗೆ ಬಂದಿದೆಯಾ? ಹಾಗೆ ಬರಬೇಕು. ನಂಗೆ ಗೊತ್ತಿರೋ ಘಾಟ್ ಓಪನ್ ಆಗಿಲ್ಲ ಅನ್ಸುತ್ತೆ ಇನ್ನು. ಯಲ್ಲಾಪುರ್, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ್. ಧಾರವಾಡ ಅಥಣಿ ಬಸ್ಸು, ಇಚಲಕರಂಜಿ ದಾವಣಗೆರೆ. ಹಾಂ, ನಮ್ಮ ಹಾವೇರಿ ಡಿವಿಷನ್ ಗಾಡಿ ಇದು, ರಾಣೆಬೆನ್ನೂರು ಡಿಪೋ. ಎಸ್, ಇಚಲಕರಂಜಿ, ನಿಪ್ಪಾಣಿ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ರಾಣೆಬೆನ್ನೂರು ಡಿಪೋ ಅವ್ರು ಆಪ್ರೇಟ್ ಮಾಡೋದು ಅದು. ಇನ್ನು ಈವನ್ ಕ ನಮ್ಮ ದಾವಣಗೆರೆ ಡಿಪೋದು ಇದೆ ಎರಡು ಬಸ್ ಇದೆ ಇಚಲಕ ಇಚಲಕರಂಜಿಗೆ. ಇನ್ನೊಂದು ಬಂತು ನೋಡಿ ರಾಜಹಂಸ ಗಾಡಿ. ಬಟ್ ನನಗೆ ಸಕ್ಕತ್ತಾಗಿ ಕಾಣಿಸ್ತಿರೋದಂದರೆ ಚಿಗರಿ ಬಸ್ಗಳು ಲೈನಾಗಿ ನಿಂತಿರೋದು. ಅಷ್ಟೊಂದು ಬಸ್ ಏನಕ್ಕೆ ಅಷ್ಟೊಂದು ನಿಂತಿದೆ ಅಂತ ನಂಗೆ ಈಗಲೂ ಆಶ್ಚರ್ಯ ಆಗ್ತಾಯಿದೆ. ಅವಾಗಿಂದ ಹಂಗೆ ಇದೆ. ನಾನು ಬಂದು ಆಲ್ರೆಡಿ ಫಿಫ್ಟೀನ್ ಮಿನಿಟ್ಸ್ ಆಯಿತು, ಅಷ್ಟೇ ಇದೆ ಬಸ್ಗಳು. ಮಳೆ ಬರ್ತಿರೋದಕ್ಕೆ ಛತ್ರಿ ಹಿಡ್ಕೊಂಡು ವ್ಲಾಗ್ ಮಾಡೋ ಪರಿಸ್ಥಿತಿ ಬಂದಿದೆ. ಇಲ್ಲಿಂದ ನಾನು ಸೌದತ್ತಿ ಹೋಗ್ತೀನಿ. ಬೈಲಹೊಂಗಲ, ಧಾರವಾಡ ಬೈಲಹೊಂಗಲ.